ಕುಷ್ಠ ರೋಗಿಗಳಿಗೆ ಚಿಕಿತ್ಸೆ ಹಾಗೂ ನೂತನ ಸಮವಸ್ತ್ರ, ಸಾಧನಗಳು ಮತ್ತು ಪಾದರಕ್ಷೆ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪರಮಪೂಜ್ಯ ಶ್ರೀ ಜಪಾನಂದ ಮಹಾಸ್ವಾಮೀಜಿ ಮತ್ತು ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಮುರಳೀಧರ್ ಹಾಲಪ್ಪನವರು ಜ್ಯೋತಿ ಬೆಳಗಿಸಿ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಸ್ವಾಮಿ ವಿವೇಕಾನಂದ ಸಂಘಟಿತ ಗ್ರಾಮಾಂತರ ಆರೋಗ್ಯ ಕೇಂದ್ರ, ಶ್ರೀ ಶಾರದಾದೇವಿ ಕಣ್ಣಿನ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಪಾವಗಡ ವತಿಯಿಂದ ತುಮಕೂರು ನಗರದ ರವೀಂದ್ರ ಕಲಾನಿಕೇತನ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತಾರನೇ ಜಯಂತಿ ಆಚರಣೆ ಪ್ರಯುಕ್ತ Infosys foundation, Murthy foundation, Damien foundation, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿಗಳು ಮತ್ತು ಶ್ರೀ ಸಿದ್ಧಗಂಗಾ ಆಸ್ಪತ್ರೆ ಹಾಗೂ ವೈದ್ಯಕೀಯ ಕಾಲೇಜು ತುಮಕೂರು, ಸಮರ್ಪಣಾ ಇನ್ಫೋಸಿಸ್ ಸ್ವಯಂ ಸೇವಾ ಸಂಸ್ಥೆ ಇವರ ಸಹಯೋಗದೊಂದಿಗೆ ಕುಷ್ಠರೋಗಿಗಳಿಗೆ ನೂತನ ಸಮವಸ್ತ್ರ, ಸಾಧನಗಳು ಮತ್ತು ಪಾದರಕ್ಷೆ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಬಾಪೂಜಿ ಸಂಸ್ಥೆಯ ಸಂಸ್ಥಾಪಕರು, ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಮುಂದಿನ ಪೀಳಿಗೆಗೆ ನಾವು ಇವತ್ತು ಹೀಗಿರೋದಕ್ಕೆ ಕಾರಣ ಇವರುಗಳು ಅನ್ನೋದಕ್ಕೆ ನಾವು ತಿಳಿಸ್ಕೊಡೋದಕ್ಕೆ ನಾವು ಫೇಲ್ ಆಗಿದ್ದೀವಿ. We have failed. ಈಗ ತೋರಿಸಿ, ನಿನ್ನೆ ತಾನೇ ಗಾಂಧಿ ಜಯಂತಿ ಮಾಡಿದ್ವಲ್ಲ, ಎಷ್ಟು ಮಕ್ಕಳ ಪುಸ್ತಕದಲ್ಲಿ ಗಾಂಧೀಜಿಯವರ ಜೀವನ ಇದೆ. ಮತ್ತೆ ನಾವು ಬುಡದಲ್ಲೇನೆ ಸರಿ ಮಾಡ್ದೇನೆ ನಾವು ರೆಬ್ಬೆ ಸರಿ ಮಾಡಕ. ಈಗ ಈ ಸಾಹೇಬ್ರು ಹೇಳ್ತಾರೆ, ಅದನ್ನ ನಾನು ನೋಡ್ತಾನೆ ಇರ್ತೀನಿ ಪೇಪರ್ನಲ್ಲಿ, ಅಲ್ಲೂ ಸ್ವತಃ ನಾನು ನೋಡಿದ್ದೀನಿ. ಅದು ದೇವಸ್ಥಾನಕ್ಕಿಂತೂ ಪವಿತ್ರವಾದ ಸ್ಥಳ. ಯಾಕಂದ್ರೆ ದೇವಸ್ಥಾನ ಉಳ್ಕೊಂಡಿರೋದೇ ಇವ್ರುಗಳಿಂದ. ಬಟ್ ಎಂತ ದುಸ್ಥಿತಿ ಬಂದಿದೆ. ನಿಮ್ಮಂತವ್ರು ಆ ಜಾಗೃತಿ ಮಾಡ್ತಿದ್ದೀರಾ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ತೆ ಹಾಲಪ್ಪನವ್ರಂತವ್ರು.
ಜನ್ಮ ಜಯಂತಿಯ ಪ್ರಯುಕ್ತ ಅವರ ಹೋರಾಟ, ಬಲಿದಾನ, ಅವರ ಮಾರ್ಗದರ್ಶನ ಈಗಿನ ಪ್ರಸ್ತುತ ಕಾಲದಲ್ಲಿ ಈಗಲೂ ನಮಗೆ ಭಾರತಕ್ಕೆ, ನಮ್ಮ ಭಾರತೀಯರಿಗೆ, ಯುವ ಪೀಳಿಗೆಗೆ ಅತ್ಯವಶ್ಯಕವಾಗಿ ಬೇಕಾಗಿದೆ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಹೇಗೆ ಅದೆಲ್ಲ ಒಂದು ಹೂವು ಕೊಟ್ಟು ಸ್ವೀಟ್ ಹಂಚಿ ಚಾಕ್ಲೇಟು ಮೈಸೂರು ಪಾಕಲ್ಲ, ಕುಷ್ಠರೋಗಿಗಳಿಗೆ ನಾವು ಇಲ್ಲಿ ತನಕ ನೋಡ್ತಾ ಇದ್ವಿ, ಅದನ್ನ ಮುಟ್ಟೋದಕ್ಕೆಲ್ಲ ನೋಡ್ಲಿಕ್ಕೂ ನಾವು ಹಿಂಜರಿತೀವಿ. ಅಂತ ಪರಿಸ್ಥಿತಿಯಲ್ಲಿ ನಮ್ಮ ಪೂಜ್ಯ ಜಪಾನಂದ ಸ್ವಾಮಿಗಳನ್ನ ನಾವೆಲ್ಲರೂ ಮಧುಗಿರಿ, ಕೊರಟಗೆರೆ, ಶಿರಾ, ಪಾವಗಡ, ಗೌರಿಬಿದನೂರು, ಹಿಂದೂಪುರ ಅಗಲೆಲ್ಲ ಭಾಗದಲ್ಲಿ ನಾವು ಚಿಕ್ಕವರಿದ್ದಾಗ ಕರಿತಾ ಇದ್ವಿ ಅವ್ರನ್ನ ಕುಷ್ಠರೋಗದ ಸ್ವಾಮಿಗಳು ಅಂತ ಕರಿತಾ ಇದ್ವಿ. ಆಮೇಲೆ ಕಣ್ಣಿಲ್ದವ್ರಿಗೆ ಅವ್ರಿಗೆ ಕಣ್ಣು ಕೊಡ್ತಾರೆ ಅಂತ ಸ್ವಾಮಿಗಳು ಅಂತ ಕರಿತಾ ಇದ್ವಿ. ಅವಾಗ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ ಅವ್ರು ಮಾಡ್ತಿರ್ತಕ್ಕಂಥ ಅದು ಅನರ್ಘ್ಯ ಸೇವೆ ಏನು ಅಂತೇಳಿ. ತಿಳುವಳಿಕೆ ಬಂದ್ಮೇಲೆ ಗೊತ್ತಾಯಿತು. ಅಂತ ಮಹತ್ ಕಾರ್ಯವನ್ನ ಈಗಲೂ ಸಹಿತ ನಿಲ್ಲಿಸ್ದಲೇ ಅದು ನಿರ್ವಂಚನೆಯಿಂದ ಯಾವುದೇ ಥರದ ಅದರಿಂದ ಆ ಬೇಡಿಕೆ ಇಲ್ದಲೇನೆ ನಿರ್ವಂಚನೆಯಿಂದ ಮಾಡ್ತೀಯಾರಲ್ಲ, ಅದು ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗಲಿ, ಈಗಿನ ಮಕ್ಕಳಿಗೆ ಅದು ಪಾಠ ಆಗಲಿ ಅಂತೇಳಿ ಇವತ್ತಿಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವರಿಗೆ ವಸ್ತ್ರ ಕೊಡೋದು, ಪರಿಕರಗಳನ್ನ ಕೊಡುವಂಥ ಮಹತ್ ಕಾರ್ಯಕ್ಕೆ ಇವತ್ತು ಕೈ ಹಾಕಿದ್ದಾರೆ. ನಾವೆಲ್ಲರೂ ಅವ್ರ ಜೊತೆ ಆ, ನಿಂತು ಒಂದು ಬೆಂಬಲ ಕೊಡೋಕೆ ನಾವಿದ್ದೀವಿ.